ಹಾಯ್, ನಾನು Sandeep from Tech in Kannada. ಗಮನಿಸ್ತಾ ಇದ್ರೆ ಇವತ್ತು ನನ್ನ ಮುಂದೆ ಇನ್ಫಿನಿಕ್ಸ್ ಅವ್ರದ್ದು ಮೋಸ್ಟ್ ಪಾಪ್ಯುಲರ್ ಸೀರೀಸ್ ಆಗಿರುವಂಥ ಹಾಟ್ ಸೀರೀಸ್ನ ಒಂದು ಹೊಸ ಸ್ಮಾರ್ಟ್ಫೋನ್ ಇದೆ, Infinix Hot thirty i. ಈ ಸ್ಮಾರ್ಟ್ಫೋನ್ನ ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ ಇದು ಒಂಬತ್ತು ಸಾವಿರ ರೂಪಾಯಿಗೆ ಲಾಂಚ್ ಆಗ್ತಾ ಇರುವಂಥದ್ದು. ಒಂಬತ್ತು ಸಾವಿರ ರೂಪಾಯಿಗೆ ಈ ಸ್ಮಾರ್ಟ್ಫೋನಲ್ಲಿ ಎಂಟು ಜಿ ಬಿ ರ್ಯಾಮು ಎಂಟು ಜಿ ಬಿ ರ್ಯಾಮು ಮತ್ತು ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ನ ಕೊಟ್ಟಿದ್ದಾರೆ. ಇದೇ ಸ್ಪೆಷಲ್ ವಿಷಯ. ನಾನು ಇದುವರೆಗೂ ಅನ್ಬಾಕ್ಸ್ ಮಾಡಿರೋದ್ರಲ್ಲಿ ಒಂಬತ್ತು ಸಾವಿರ ರೂಪಾಯಿಗೆ ಇದುವರೆಗೂ ಯಾರು ಕೂಡ ಎಂಟು ಜಿ ಬಿ ರ್ಯಾಮನ್ನು ಕೊಟ್ಟಿರಲಿಲ್ಲ. ಜೊತೆಗೆ ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ ಕೂಡ ಇರುವಂಥದ್ದು ಕ್ರೇಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನಿವತ್ತು ಈ ಸ್ಮಾರ್ಟ್ಫೋನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಈ ಪ್ರೈಸ್ ರೇಂಜಿಗೆ ಈ ಸ್ಮಾರ್ಟ್ಫೋನ್ನ ಪರ್ಚೇಸ್ ಮಾಡಬಹುದಾ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ನೀವು ನಮ್ಮ Tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಈ ಸ್ಮಾರ್ಟ್ಫೋನನ್ನು ಅನ್ಬಾಕ್ಸ್ ಮಾಡೋಣ. ಗಮನಿಸ್ತಾ ಇದ್ದೀರಾ, ಈ ಫೋನ್ನ ಬಾಕ್ಸ್ ನಿಮಗೆ ಈ ರೀತಿ ನೋಡೋಕೆ ಸಿಗುತ್ತೆ. ಈ ಬಾಕ್ಸ್ ಮೇಲ್ಗಡೆ eight plus eight G B RAM ಅಂತ ಇರುವಂಥದ್ದು, ಅಂದರೆ ಎಂಟು ಜಿ ಬಿ ಎಕ್ಸ್ಟೆಂಡೆಡ್ ರ್ಯಾಮ್ ಇದೆ ಅಂತ. ಟೋಟಲ್ ಹದಿನಾರು ಜಿ ಬಿ ರ್ಯಾಮ್ ರೀತಿ ಕೆಲಸವನ್ನು ಮಾಡುತ್ತಂತೆ. ಈ ಫೋನ್ನ ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಮಗೆ ಈ ಒಂದು ಸ್ಮಾರ್ಟ್ಫೋನ್ ನೋಡೋಕೆ ಸಿಗುತ್ತೆ. ಫಸ್ಟ್ ಲುಕ್ಕಲ್ಲಿ ಒಂದು ಒಳ್ಳೆ ಬಿಲ್ಡನ್ನು ಹೊಂದಿರುವಂಥ ಫೋನ್ ಅಂತ ಅನ್ನಿಸ್ತಾ ಇದೆ. ಅದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ. ಅದರ ಕೆಳಗಡೆ ನಮಗೆ ಹತ್ತು ವ್ಯಾಟ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ ಕೊಟ್ಟಿದ್ದಾರೆ. ಹತ್ತು ವ್ಯಾಟ್ ಈ ಪ್ರೈಸ್ ರೇಂಜಿಗೆ ಓಕೆ ಅಂತೀನಿ. ನಂತರ U S B type C data cable ಕೊಟ್ಟಿರುವಂಥದ್ದು ಸೂಪರ್ ವಿಷಯ. ಟೈಪ್ ಎ ಇಂದ ಟೈಪ್ ಸಿ ಒಂದು ಒಳ್ಳೆ ಕ್ವಾಲಿಟಿಯ ಕೇಬಲ್ ಇದಾಗಿದೆ. ಅದರ ಕೆಳಗಡೆ ನಮಗೆ ಒಂದು user manual, quick start guide ಮತ್ತು ವಾರಂಟಿ ಕಾರ್ಡ್ ಸಿಗ್ತಾ ಇದೆ. ನಂತರ ಒಂದು ಸಿಮ್ ಇಜೆಕ್ಷನ್ ಪಿನ್ ಕೊಟ್ಟಿದ್ದಾರೆ. ಕೊನೆಯದಾಗಿ ಒಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಕವರ್ನ ಕೊಟ್ಟಿರುವಂಥದ್ದು, ಒಂದು ಒಳ್ಳೆ ಕ್ವಾಲಿಟಿಯ ಟಿ ಪಿ ಯು ಕವರ್ ಇದಾಗಿದೆ. ಅದನ್ನು ಬಿಟ್ಟರೆ ಬೇರೆ ಏನೂ ಸಹ ಸಿಗ್ತಿಲ್ಲ. ಇನ್ನು ಡೈರೆಕ್ಟಾಗಿ ಸ್ಮಾರ್ಟ್ಫೋನಿಗೆ ಬಂತು ಅಂತ ಅಂದರೆ ಈ ರೀತಿ ನೋಡೋಕೆ ಸಿಗುತ್ತೆ. ಈ ಸ್ಮಾರ್ಟ್ಫೋನ್ ಒಂದು ಲೆವೆಲಿಗೆ ಲೈಟ್ ವೇಟ್ ಇದೆ, ಸುಮಾರು ನೂರ ತೊಂಬತ್ತೆರಡು ಗ್ರಾಮ್ ವೇಟ್ ಇದೆ ಮತ್ತು ಎಂಟು ಪಾಯಿಂಟ್ ನಾಲ್ಕು ಎಮ್ ಎಮ್ನ ಥಿಕ್ನೆಸ್ಸನ್ನು ಕೂಡ ಹೊಂದಿರುವಂಥದ್ದು. ಫ್ರಂಟಲ್ಲಿ ನಿಮಗೆ ಟಿಯರ್ ಡ್ರಾಪ್ ನಾಚ್ ಸಿಗ್ತಾ ಇದೆ. ಪಂಚೋಲ್ ಕ್ಯಾಮ್ರಾ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಅವರೇ ಆಲ್ರೆಡಿ ಸ್ಕ್ರೀನ್ ಗಾರ್ಡನ್ನು ಹಾಕಿದರೆ ಒಂದು ಒಳ್ಳೆ ವಿಷಯ. ಗ್ಲಾಸ್ ಆಯಿತಾ, ಅಷ್ಟು ಈಸಿ ಸ್ಕ್ರ್ಯಾಚ್ ಆಗೋದಿಲ್ಲ. ಬೆಸಲ್, ಬಾಟಮ್ ಬೆಸಲ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ನಿಸ್ತು. ಉಳಿದೆಲ್ಲ ಒಂದು ಲೆವೆಲಿಗೆ ಪರವಾಗಿಲ್ಲ. ಫ್ರಂಟಿಂದ ಒಂದು ನಾರ್ಮಲ್ ಲುಕ್ಕಿಂಗ್ ಫೋನು. ಹಿಂದ್ಗಡೆಗೆ ಬಂತು ಅಂತ ಅಂದರೆ ಗ್ಲಾಸ್ ಥರ ಕಾಣುತ್ತೆ. ಡಿಫ್ರೆಂಟ್ ಗ್ರೇಡಿಯಂಟ್ ಲುಕ್ ನಿಮಗೆ ಸಿಗ್ತಾ ಇದೆ. ಒಂದು ಲೆವೆಲಿಗೆ ಪ್ರೀಮಿಯಮ್ ಆಗಿ ಕಾಣುತ್ತೆ ಆಯಿತಾ. ಒಂಥರ ಗ್ಲಾಸಿ ಟೈಪ್ ಇರೋದ್ರಿಂದ ಸ್ವಲ್ಪ ಸ್ಮಡ್ಜಸ್ ಆಗುತ್ತೆ ಮತ್ತು ಸ್ಕ್ರ್ಯಾಚ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಹುಷಾರಾಗಿ ಇಟ್ಕೊಳ್ಳಿ. ಹಿಂದ್ಗಡೆ ಒಂಥರ ಹೆವಿ ಪ್ರೀಮಿಯಮ್ ಆಗಿ ಕಾಣ್ತಾ ಇದೆ, ಗಮನಿಸ್ತಾ ಇದ್ದೀರಾ. ಎರಡು ಕ್ಯಾಮ್ರಾ ಇದೆ ಹಿಂದೆ, ನೋಡೋಕೆ ಮೂರು ಕ್ಯಾಮ್ರಾ ಥರ ಕಾಣುತ್ತೆ, ಆದರೆ ಒಂದು ಅದರಲ್ಲಿ flash, dual L E D flash ಇದೆ. ಹಿಂದ್ಗಡೆ ಯಾವುದೇ ಫಿಂಗರ್ ಪ್ರಿಂಟ್ ಸೆನ್ಸಾರ್ ಇಲ್ಲ. ಸೊ ನಮಗೆ ಗೊತ್ತಾಗ್ತಿರುವಂಥದ್ದು ಈ ಫೋನಲ್ಲಿ side mounted fingerprint sensor ಇದೆ ಅಂತ.
ತುಂಬ ಕನ್ವೀನಿಯೆಂಟ್ ಆಗಿರುತ್ತೆ ಸೈಡ್ ಮೌಂಟೆಡ್. ಈ ಫೋನಲ್ಲಿ ಪ್ಲಾಸ್ಟಿಕ್ ಫ್ರೇಮ್ ಇದೆ, U S B type C port ಇರುವಂಥದ್ದು, ಹೆಡ್ಫೋನ್ ಜಾಕ್ ಸಹ ಇದೆ ಮತ್ತು dedicated S D card slot ಕೂಡ ಇರುವಂಥದ್ದು. ಜೊತೆಗೆ ಸ್ಪೀಕರ್ ಗ್ರಿಲ್ಲು ಬಾಟಮಲ್ಲಿದೆ, ಮೇಲ್ಗಡೆ ಏನು ಕೂಡ ಕೊಟ್ಟಿಲ್ಲ ಅವರು. ಜೊತೆಗೆ ಈ ಫೋನಲ್ಲಿ ಫ್ರಂಟಲ್ಲೂ ಸಹ ಫ್ಲ್ಯಾಶ್ ಕೊಟ್ಟಿದ್ದಾರೆ, ಗಮನಿಸ್ತಾ ಇದ್ದೀರಾ. ಸೊ ನೀವು ಸೆಲ್ಫಿ ತಗೊಬೇಕಾದ್ರೆ ಈ ಫ್ಲ್ಯಾಶ್ನ ಯೂಸ್ ಮಾಡಿಕೊಂಡು ಸೆಲ್ಫಿಯನ್ನು ತಗೊಬೋದು. ಓವರ್ ಆಲ್ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಈ ಫೋನಿಂದು ಪರವಾಗಿಲ್ಲ ಅಂತಲೇ ಆಯಿತಾ. ಲುಕ್ ವೈಸ್ ಒಂದು ಚೆನ್ನಾಗಿದೆ. ಹಿಂದ್ಗಡೆಯಿಂದ ಪಂಚೋಲ್ ಕ್ಯಾಮ್ರಾ ಕೊಟ್ಟಿದ್ರೆ ಬೆಂಕಿ ಇರ್ತಾ ಇತ್ತು. ಸೊ ಒಂದು ಈ ಪ್ರೈಸ್ ರೇಂಜ್ಗೆ ಒಂದು ಒಳ್ಳೆ ಬಿಲ್ಡ್ ಅಂತೀನಿ, ಬೆಲೆಗೆ ತಕ್ಕ ರೀತಿಯಲ್ಲಿರುವಂಥದ್ದು. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತನಾಡಬೇಕಂತಂದರೆ ಈ ಫೋನಲ್ಲಿ ಆರು ಪಾಯಿಂಟ್ ಆರು ಇಂಚಿನ ಎಚ್ ಡಿ ಪ್ಲಸ್ ರೆಸೊಲ್ಯೂಷನ್ ಹೊಂದಿರುವಂಥ I P S display ಇದೆ. ಈ ಡಿಸ್ಪ್ಲೇ ಒಂದು ಲೆವೆಲಿಗೆ ಬ್ರೈಟ್ ಆಗಿದೆ ಆಯಿತಾ. ಸುಮಾರು ಐನೂರು ನಿಟ್ಸ್ನ ಪೀಕ್ ಬ್ರೈಟ್ನೆಸ್ಸನ್ನು ಹೊಂದಿರುವಂಥದ್ದು ಮತ್ತು ಈ ಡಿಸ್ಪ್ಲೇ ತೊಂಬತ್ತು ಹರ್ಟ್ಸ್ನ ರಿಫ್ರೆಶ್ ರೇಟನ್ನು ಕೂಡ ಹೊಂದಿರುವಂಥದ್ದು. ಕ್ರೇಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂಬತ್ತು ಸಾವಿರ ರೂಪಾಯಿಗೆ ತೊಂಬತ್ತು ಹರ್ಟ್ಸ್ನ ರಿಫ್ರೆಶ್ ರೇಟ್ ಅಂತ ಅಂದರೆ ಕ್ರೇಜಿ ಅನ್ಬೋದು. ಡಿಸ್ಪ್ಲೇ ಕ್ಲಾರಿಟಿ ಒಂದು ಲೆವೆಲಿಗೆ ಚೆನ್ನಾಗಿದೆ. ಯೂಶಲಿ ಈ ಪ್ರೈಸಲ್ಲಿ ಯಾವ ಫೋನ್ ತೊಗೊಂಡ್ರು ಕೂಡ ಸಿಮಿಲರ್ ಕ್ವಾಲಿಟಿಯ ಡಿಸ್ಪ್ಲೇ ಸಿಗುತ್ತೆ. ವ್ಯೂಯಿಂಗ್ ಆ್ಯಂಗಲ್ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ಸ್ ಎಲ್ಲ ಒಂದು ಲೆವೆಲಿಗೆ ಡೀಪ್ ಬ್ಲ್ಯಾಕ್ ಕಾಣುತ್ತೆ. ಪಿಕ್ಸೆಲ್ ಡೆನ್ಸಿಟಿ ಕೂಡ ಚೆನ್ನಾಗಿದೆ, ನಿಮಗೆ ಪಿಕ್ಸೆಲೇಟೆಡ್ ಅಂತ ಅನಿಸಲ್ಲ ಎಚ್ ಡಿ ಪ್ಲಸ್ ಆಗಿದ್ರು ಸಹ. ಸೊ ಡಿಸ್ಪ್ಲೇ ಸೂಪರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಫೋನ್ನ ವೇರಿಯಂಟ್ಗಳ ಬಗ್ಗೆ ಮಾತನಾಡಬೇಕಂತಂದರೆ ಸದ್ಯಕ್ಕೆ ಒಂದೇ ಒಂದು ವೇರಿಯಂಟಲ್ಲಿ ಲಾಂಚ್ ಆಗ್ತಾ ಇದೆ. ಎಂಟು ಜಿ ಬಿ ರ್ಯಾಮ್ ಮತ್ತು ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜು. ಇದರಲ್ಲಿರುವಂಥ ರ್ಯಾಮ್ ಬಂದ್ಬಿಟ್ಟು L P D D R four X RAM ಮತ್ತು ಸ್ಟೋರೇಜ್ ಬಂದ್ಬಿಟ್ಟು E M M C storage. U F S storage ಕೊಟ್ಟಿದ್ರೆ ಸಕಾಲಾಗಿರ್ತಿತ್ತು, ಆದರೆ E M M C five point one ಸ್ಟೋರೇಜನ್ನು ಕೊಟ್ಟಿದ್ದಾರೆ. ಓಕೆ ಅಂತೀನಿ ಈ ಪ್ರೈಸ್ ರೇಂಜಿಗೆ. ಬಟ್ ನೂರಿಪ್ಪತ್ತೆಂಟು ಜಿ ಬಿ ಕೊಟ್ಟಿದ್ರಲ್ಲ, ಅದೇ ಒಂದು ಖುಷಿ ವಿಷಯ. ಜೊತೆಗೆ ಎಂಟು ಜಿ ಬಿ ರ್ಯಾಮನ್ನು ಕೊಟ್ಟಿದ್ರಲ್ವ, ಅದು ಇನ್ನೊಂದು ಡಬಲ್ ಖುಷಿ ವಿಷಯ ಅಂತ ಅನ್ಬೋದು. ಜೊತೆಗೆ ಎಕ್ಸ್ಟೆಂಡೆಡ್ ರ್ಯಾಮ್ ಕೂಡ ಇದೆ, ಎಂಟು ಜಿ ಬಿ ಇಂಟರ್ನಲ್ ರ್ಯಾಮು, ಇನ್ನೂ ಎಂಟು ಜಿ ಬಿ ರ್ಯಾಮನ್ನು ನೀವು ಬೇಕಾದರೆ ಎಕ್ಸ್ಪ್ಯಾಂಡ್ ಮಾಡ್ಕೊಬೋದು ರ್ಯಾಮನ್ನು. ಸೊ ಟೋಟಲ್ ಹದಿನಾರು ಜಿ ಬಿ ರ್ಯಾಮ್ ರೀತಿ ಕೆಲಸವನ್ನು ಮಾಡುತ್ತೆ. ಎಕ್ಸ್ಟೆಂಡೆಡ್ ರ್ಯಾಮ್ ಅಂತ ಅಂದ್ರೆ ಏನಿಲ್ಲ, ಸ್ಟೋರೇಜನ್ನು ರ್ಯಾಮ್ ರೀತಿ ಯೂಸ್ ಮಾಡ್ಕೊಳ್ಳುತ್ತೆ ಅವಶ್ಯಕತೆ ಇರೋ ಟೈಮಲ್ಲಿ. ನಂಗೆ ಅನಿಸಂಗೆ ಅದು ಅಷ್ಟೊಂದು ಎಫೆಕ್ಟಿವ್ ಆಗಿರೋದಿಲ್ಲ. ಒಟ್ಟಿಗೆ ಎಂಟು ಜಿ ಬಿ ನೂರಿಪ್ಪತ್ತೆಂಟು ಜಿ ಬಿ ಬೆಂಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಅನ್ಬಾಕ್ಸ್ ಮಾಡಿರೋದ್ರಲ್ಲಿ ಫಸ್ಟ್ ಟೈಮ್ ಹತ್ತು ಸಾವಿರ ರೂಪಾಯಿ ಒಳಗಡೆ ಎಂಟು ಜಿ ಬಿ ರ್ಯಾಮು ನೂರಿಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ ಕೊಡ್ತಾ ಇರುವಂಥದ್ದು ಕ್ರೇಜಿ, ಟಾಪ್ ನಾಚ್ ಅಂತೀನಿ ಆಯಿತಾ. ಇನ್ನು ಈ ಫೋನ್ನ ಪ್ರೊಸೆಸರ್ ಬಗ್ಗೆ ಮಾತನಾಡಬೇಕಂತ ಅಂದರೆ ಸ್ವಲ್ಪ ಬೇಜಾರಾಯಿತು. ಹಂಗಂತ ಕೆಟ್ಟ ಪ್ರೊಸೆಸರ್ ಹಾಕಿದ್ದಾರೆ ಅಂತ ಅಲ್ಲ. ಮೀಡಿಯಾಟೆಕ್ಕಿಂದು Helio G thirty seven processor ಒಂದು ಲೆವೆಲಿಗೆ ಪವರ್ಫುಲ್ ಆಗಿರುವಂಥದ್ದು ಈ ಪ್ರೈಸ್ ರೇಂಜಿಗೆ ಎಂಟ್ರಿ ಲೆವೆಲ್ ಅಂತೀನಿ. ನಾನು ಬೆಂಚ್ ಮಾರ್ಕ್ ಚೆಕ್ ಮಾಡ್ದಂಗೆ ಅಂಥದ್ದು ಸುಮಾರು ಒಂದು ಲಕ್ಷದ ಇಪ್ಪತ್ತು ಒಂದು ಲಕ್ಷದ ಮೂವತ್ತು ಸಾವಿರ ತನಕ ರೇಟಿಂಗನ್ನು ಕೊಡಬಲ್ಲಂಥ ಸಾಮರ್ಥ್ಯನ ಹೊಂದಿರುವಂಥದ್ದು. ಈ ಪ್ರೈಸ್ ರೇಂಜ್ ಇದಕ್ಕಿಂತ ಪವರ್ಫುಲ್ ಆಗಿರುವಂಥ ಪ್ರೊಸೆಸರ್ ಇನ್ಫಿನಿಕ್ಸ್ ಫೋನ್ಗಳಲ್ಲೇ ಇದೆ ಆಯಿತಾ. ಯೂನಿಸಾಕಿಂದು ಟಿ ಸೀರೀಸ್ನ ಪ್ರೊಸೆಸರ್ ಹಾಕಿದರೆ ಬೆಂಕಿ ಇರ್ತಿತ್ತು ಗುರು, ಹಾಕಿಲ್ಲ ಆದರೆ ಕೊಡಬೇಕಾಗಿತ್ತು ನಂಗೆ ಅನ್ನಿಸ್ದಂಗೆ. ಯೂಶ್ವಲಿ ಯೂನಿಸಾಕೆಲ್ಲ ಎರಡು ಲಕ್ಷ ತನಕ ಕೂಡ ರೇಟಿಂಗನ್ನು ಕೊಡುತ್ತೆ. ಈ ಒಂದು processor Helio G thirty seven ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಂದು ಲಕ್ಷದ ಮೂವತ್ತು ಸಾವಿರ ರೇಟಿಂಗನ್ನು ಕೊಡುತ್ತೆ. ಒಂಥರ ಎಂಟ್ರಿ ಲೆವೆಲ್ ಪ್ರೊಸೆಸರ್ ಅಂತಲೇ ಅನ್ಬೋದು. ಸೊ ನಿಮಗೆ ಹೆವಿ ಗೇಮಿಂಗೆಲ್ಲ ಕಷ್ಟ.
ಎಲ್ಲ ಆಡ್ಕೊಬೋದು, ಬಟ್ ಒಂದು ಸ್ವಲ್ಪ ಮಿಡ್ ಲೋ ಸೆಟ್ಟಿಂಗಲ್ಲಿ ಆಡ್ಕೊಬೇಕಾಗತ್ತೆ. ಲ್ಯಾಗ್ ಏನೋ ಒಂದು ಫೀಲ್ ಕೊಡುತ್ತೆ ನಿಮಗೆ. ಹಾರ್ಡ್ ಕೋರ್ ಗೇಮರ್ಸ್ಗಳಿಗಂತೂ ಅಲ್ಲ, ಒಂದು ನಾರ್ಮಲ್ ಯೂಸಿಗೆ, ನಾರ್ಮಲ್ ಒಂದು ಬೇಸಿಕ್ ಯೂಸ್ಗೆ, ವಾಟ್ಸಪ್ಪು, ಯೂಟ್ಯೂಬು ಈ ಥರ ಕೆಲವೊಂದು ಬೇಸಿಕ್ ಯೂಸ್ಗಳಿಗೆ ನಂಗೆ ಅನ್ನಿಸ್ದಂಗೆ ಪ್ರೊಸೆಸರ್ ಓಕೆ. ನೋಡಿ ಹೆಂಗಿದೆ ಅಂತ ಅಂದರೆ, ಪ್ರೊಸೆಸರ್ ಚೆನ್ನಾಗಿ ಕೊಟ್ಟು ರ್ಯಾಮು ಚೆನ್ನಾಗಿ ಕೊಟ್ಟಿದ್ರೆ ಯೂಸ್ ಆಗ್ತಿತ್ತು, ಚೆನ್ನಾಗಿರ್ತಾಯಿತ್ತು. ಈ ಪ್ರೊಸೆಸರ್ನ ಸ್ವಲ್ಪ ಕಡಿಮೆ ಮಾಡಿ ಎಂಟು ಜಿ ಬಿ ರ್ಯಾಮ್ ಕೊಟ್ಟರೆ ಏನು ಉಪಯೋಗ ನೀವೇ ಹೇಳಿ. ಹೌದು, ಮಲ್ಟಿ ಟಾಸ್ಕ್ ಮಾಡೋದಕ್ಕೆಲ್ಲ ಸ್ವಲ್ಪ ಈಸಿ ಆಗುತ್ತೆ, ಬಟ್ ಪ್ರೊಸೆಸರ್ನೂ ಚೆನ್ನಾಗಿರೋದು ಕೊಟ್ಟಿದ್ರೆ ನೆಕ್ಸ್ಟ್ ಲೆವೆಲ್ ಆಗಿರ್ತಿತ್ತು ಅಂತ ನನ್ನ ಒಂದು ಅಭಿಪ್ರಾಯ. ಪ್ರೊಸೆಸರ್ ಓಕೆ ಅಂತೀನಿ, ಬೆಂಕಿನಲ್ಲ ಓಕೆ ಅಂತೀನಿ, not bad, ಒಳ್ಳೆ ಅಲ್ಲ, ಒಳ್ಳೇದಲ್ಲ, not bad. ಇನ್ನು ಕ್ಯಾಮ್ರಾ ಬಗ್ಗೆ ಮಾತನಾಡಬೇಕಂತ ಅಂದರೆ, ಈ ಫೋನಲ್ಲಿ ರೇರಲ್ಲಿ ಎರಡು ಕ್ಯಾಮ್ರಾ ಇದೆ. ಅದರಲ್ಲಿ ಮೇನ್ ಸೆನ್ಸರ್ ಬಂದ್ಬಿಟ್ಟು ಐವತ್ತು ಮೆಗಾ ಪಿಕ್ಸೆಲ್ನ ಮೇನ್ ಸೆನ್ಸರ್. ಇದು ತೆಗೆಯುವಂಥ ಫೋಟೋ ಒಂದು ಲೆವೆಲಿಗೆ ಚೆನ್ನಾಗಿದೆ. ಈ ಪ್ರೈಸ್ ರೇಂಜಿಗೆ ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಕ್ಲಾರಿಟಿ ಬೆಲೆಗೆ ತಕ್ಕ ರೀತಿಯಲ್ಲಿದೆ ಅಂತ ಅನ್ನಿಸ್ತು. ಲೋ ಲೈಟಲ್ಲಿ ಅವರು ಸ್ವಲ್ಪ ಸ್ಟ್ರಗಲ್ ಮಾಡೇ ಮಾಡುತ್ತೆ. ಯಾವ ಫೋನ್ ತೊಗೊಂಡ್ರು ಕೂಡ ಈ ಪ್ರೈಸ್ ಅಂದರೆ ಸ್ವಲ್ಪ ಸ್ಟ್ರಗಲ್ ಮಾಡೇ ಮಾಡುತ್ತೆ. ಡೇ ಲೈಟ್ ಅಂತೂ ಬೆಳಗ್ಗೆ ಟೈಮು ಒಂದು ಒಳ್ಳೆ ಫೋಟೋನ ಪ್ರೊಡ್ಯೂಸ್ ಮಾಡಿದ್ರೆ ಸಾಂಪಲ್ ನೋಡಿ ನೀವೇ ಜಡ್ಜ್ ಮಾಡ್ಬೋದು. ಅದನ್ನು ಬಿಟ್ಟು ಇನ್ನೊಂದು ಸೆನ್ಸಾರ್ ಕೊಟ್ಟಿದ್ದಾರೆ ಆಯಿತಾ, ಯಾವ ಸೆನ್ಸಾರ್ ಅಂತಲೂ ಹೇಳಿಲ್ಲ ಅವರು. ಮೋಸ್ಟ್ಲಿ ಎ ಐ ಸೆನ್ಸಾರೋ, ಡೆಪ್ತ್ ಸೆನ್ಸಾರೋ, ದೇವರೇ ಗೊತ್ತು. ಸುಮ್ಮನೆ ಮಾಡೋ ಕೆಲಸ ಎಲ್ಲ ಕೊಟ್ಬಿಡ್ತಾರೆ ಆಯಿತಾ. ಸೊ ಅದು ಮೋಸ್ಟ್ಲಿ ಡೆಪ್ತ್ ಅಂತ ಅನ್ಕೋತೀನಿ, ಬ್ಯಾಕ್ಗ್ರೌಂಡ್ ಬ್ಲರ್ ಮಾಡುತ್ತೆ. ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬಂತು ಅಂತ ಅಂದರೆ ಐದು ಮೆಗಾ ಪಿಕ್ಸೆಲ್ನ ಫ್ರಂಟ್ ಕ್ಯಾಮ್ರಾ ಇದೆ. ಫ್ರಂಟ್ ಕ್ಯಾಮ್ರಾ ನನಗೆ ತುಂಬ ಝೂಮ್ಡ್ ಇನ್ ಆಗಿದೆ ಅಂತ ಅನ್ನಿಸ್ತು, ವೈಡ್ ಆಗಿಲ್ಲ ಆಯಿತಾ. ತುಂಬ ನೀವು ಒಂದಿಬ್ಬರು ಮೂರು ಜನ ಸೆಲ್ಫಿ ತೊಗೋಬೇಕು ಅಂದರೆ ಸ್ವಲ್ಪ ಕೈ ಹಿಂದಕ್ಕೆ ಇಟ್ಕೊಬೇಕು, ಯಾರೋ ಕೈ ಉದ್ದ ಇರೋರು ತೆಗಿಬೇಕು, ಆ ರೀತಿ ಇರುತ್ತೆ. ತುಂಬ ವೈಡ್ ಆಗಿದೆ ಅಂತ ಅನ್ನಿಸ್ತು. ಇನ್ನೂ ಸ್ವಲ್ಪ ವೈಡ್ ಆಗಿದ್ದಿದ್ರೆ ಆ್ಯಂಗಲ್ಲು ಸೆಲ್ಫಿ ತೊಗೊಳಕ್ಕೆ ಚೆನ್ನಾಗಿರ್ತಾಯಿತ್ತು. ಝೂಮ್ಡ್ ಇನ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಕ್ಲಾರಿಟಿ ಪರವಾಗಿಲ್ಲ, ನನಗೆ ಅಷ್ಟೊಂದು ಕೆಟ್ಟದಾಗಿದೆ ಅಂತಲೂ ಅನಿಸಿಲ್ಲ, ಚೆನ್ನಾಗಿದೆ ಒಂದು ಲೆವೆಲಿಗೆ ಪರವಾಗಿಲ್ಲ. ಡೀಟೇಲ್ಸ್ ಎಲ್ಲ ರೀಟರ್ನ್ ಆಗ್ತದೆ ಅಂತ ಅನ್ನಿಸ್ತು. ಝೂಮ್ ಮಾಡಿದ್ರು ಕೂಡ ಒಂದು ಲೆವೆಲಿಗೆ ಡೀಟೇಲ್ಸ್ ಬರುತ್ತೆ. ಐದು ಎಮ್ ಪಿ ಕ್ಯಾಮ್ರಾದಲ್ಲಿ ಲೆಕ್ಕ ಕೊಡಿ, ರೆಸೊಲ್ಯೂಷನ್ ಯಾವ ಲೆವೆಲಿಗೆ ಬರ್ಬೋದು ಅಂತ. ಒಟ್ಟಿಗೆ ಪರವಾಗಿಲ್ಲ, ಇದು ಕೂಡ ಒಂದು ಲೆವೆಲಿಗೆ ಚೆನ್ನಾಗಿದೆ. ಒಂಬತ್ತು ಸಾವಿರ ರೂಪಾಯಿಗೆ ಚೆನ್ನಾಗಿದೆ ಅವರು. ಇದುವರೆಗೂ ನಾನು ಹೇಳಿರೋ ಸ್ಪೆಸಿಫಿಕೇಷನ್ ಒಂಬತ್ತು ಸಾವಿರ ರೂಪಾಯಿಗೆಲ್ಲ ರೀಸನಬಲ್ ಆಗಿದೆ ಒಂದು ಲೆವೆಲಿಗೆ. ಈ ಒಂಬತ್ತು ಸಾವಿರ ಏನಿದೆ ಇದು ಆ್ಯಕ್ಚುಲಿ ಇಂಟ್ರಡಕ್ಟರಿ ಪ್ರೈಸ್ ಆಯಿತಾ. ಆಮೇಲೆ ಬೆಲೆ ಜಾಸ್ತಿ ಆದರೂ ಆಗ್ಬೋದು. ನಾನು ವೀಡಿಯೋ ಮಾಡೋದೇ ಒಂಬತ್ತು ಸಾವಿರಕ್ಕೆ ಲಾಂಚ್ ಆಗ್ತದೆ ಒಟ್ಟಿಗೆ, ಆಮೇಲೆ ಜಾಸ್ತಿ ಆದರೂ ಆಗ್ಬೋದು. ತೊಗೊಳ್ಳೋರು ಮೋಸ್ಟ್ಲಿ ಇನ್ ಕೇಸ್ ಇಂಟ್ರೆಸ್ಟ್ ಇದ್ದವರು ಫಸ್ಟ್ ಡೇನೇ ತೊಗೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಕ್ಯಾಮ್ರಾ ಪರವಾಗಿಲ್ಲ, ಒಂದು ಲೆವೆಲ್ಗೆ ಚೆನ್ನಾಗಿದೆ. ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕೂಡ ಫುಲ್ ಎಚ್ ಡಿಯಲ್ಲಿ ವಿಡಿಯೋ ರೆಕಾರ್ಡ್ ಮಾಡಬಲ್ಲಂಥ ಸಾಮರ್ಥ್ಯನ ಹೊಂದಿರುವಂಥದ್ದು. ಆ ಕ್ಲಾರಿಟಿ ನಿಮಗೆ ತೋರಿಸ್ತಾ ಇದ್ದೀನಿ, ಸುಮಾರಾಗಿದೆ ಅದು ಕೂಡ. ಒಟ್ಟಿಗೆ ಕ್ಯಾಮ್ರಾ ಈ ರೇಂಜಿಗೆ ಓಕೆ ಅಂತೀನಿ ನಾನು, ಚೆನ್ನಾಗಿದೆ. ಇನ್ನು ಈ ಫೋನ್ನ ಸೆಕ್ಯೂರಿಟಿ ಬಗ್ಗೆ ಮಾತನಾಡಬೇಕಂತ ಅಂದರೆ side mounted finger print sensor ಕೊಟ್ಟಿದ್ದಾರೆ. ನೋಡ್ತೀರಾ ನೀವೇ ನೋಡಿ, ತುಂಬ ಫಾಸ್ಟಾಗಿ ಅನ್ಲಾಕ್ ಮಾಡೋದು ಪರವಾಗಿಲ್ಲ. ಸೈಡ್ ಮೌಂಟೆಡ್ ತುಂಬ ಕನ್ವೀನಿಯೆಂಟ್ ಆಗಿರುತ್ತೆ. ನೋಡಿ ಎಷ್ಟು ಫಾಸ್ಟಾಗಿ ಅಂತಂದರೆ ಪಾ ಏ ಹೆವಿ ಫಾಸ್ಟ್ ಆಗಿದೆ ಗುರು, ಹೆವಿ ಫಾಸ್ಟ್ ಆಗಿದೆ. ಅನ್ನೋ ಫೇಸ್ ಅನ್ಲಾಕ್ ನೋಡೋಣ. ಫೇಸ್ ಅನ್ಲಾಕು ಅಷ್ಟೇ ನೋಡ್ತಾ ಇದ್ದೀರಾ, ಥಿಂಕ್ ಮಾಡ್ತಾ ಇದೆ ತುಂಬ ಅನ್ಲಾಕ್ ಮಾಡುತ್ತೆ, ತುಂಬ ಫಾಸ್ಟಾಗಿ ಅನ್ಲಾಕ್ ಮಾಡ್ತಾ ಇದೆ. ಇನ್ನು ಬ್ಯಾಟ್ರಿ ಬಗ್ಗೆ ಮಾತನಾಡಬೇಕಂತಂದರೆ ಈ ಫೋನಲ್ಲಿ ಐದು ಸಾವಿರ ಎಮ್ ಎಚ್ ಕೆಪಾಸಿಟಿಯ ಬ್ಯಾಟ್ರಿ ಇದೆ. ಸ್ಟ್ಯಾಂಡರ್ಡು ಐದು ಸಾವಿರ ಎಮ್ ಎಚ್ ಕೆಪಾಸಿಟಿ ಅಂತ ಅಂದರೆ, ಮತ್ತು ಬಾಕ್ಸ್ ಒಳಗೆ ಹತ್ತು ವ್ಯಾಟ್ನ ಚಾರ್ಜರ್ನ ಕೊಟ್ಟಿದ್ದಾರೆ. ಓಕೆ ಅಂತೀನಿ. ಇನ್ನು ಸ್ಪೀಕರ್ನ ಬಗ್ಗೆ ಮಾತನಾಡಬೇಕಂತ ಅಂದರೆ ಬಾಟಮ್ ಫೈರಿಂಗು, ಮೋನೋ ಸ್ಪೀಕರು, ಸ್ಪೀಕರ್ನ ಕ್ಲಾರಿಟಿ ಪರವಾಗಿಲ್ಲ ಅಂತೀನಿ, ಒಂದು ಲೆವೆಲಿಗೆ ಜೋರಾಗಿ ಕೇಳುತ್ತೆ. ಇನ್ನು ಓ ಎಸ್ಸಿಗೆ ಬಂತು ಅಂತ ಅಂದರೆ ಈ ಫೋನಲ್ಲಿ ಆ್ಯಂಡ್ರಾಯ್ಡ್ ಟ್ವೆಲ್ನ ಬೇಸ್ ರನ್ ಆಗ್ತಿರುವಂಥ ಎಕ್ಸ್ ಓ ಎಸ್ ಇದೆ. ಇದು ನಮ್ಗೆ ಅಷ್ಟೊಂದು ಸ್ಟಾಕ್ ಆ್ಯಂಡ್ರಾಯ್ಡ್ ಎಕ್ಸ್ಪೀರಿಯನ್ಸ್ ಏನೂ ನೀಡೋದಿಲ್ಲ, ಬಟ್ ಚೆನ್ನಾಗಿ ಆಪ್ಟಿಮೈಸ್ ಮಾಡಿದ್ದಾರೆ, ತುಂಬ ಸ್ಮೂತ್ ಆಗಿದೆ. ನೈಂಟಿ ಹರ್ಟ್ಸಿಗೆ ಸಖತ್ತಾಗಿ ಆಪ್ಟಿಮೈಸ್ ಮಾಡಿದ್ದಾರೆ. ಕೆಲವೊಂದು ಬೇಡದಿರುವಂಥ ಅಪ್ಲಿಕೇಶನ್ ಎಲ್ಲ ಇದೆ, ಅದನ್ನು ನೀವು ಅನ್ಇನ್ಸ್ಟಾಲ್ ಕೂಡ ಮಾಡ್ಕೊಬೋದು. ಕೆಲವು ಜನಕ್ಕೆ ಇಷ್ಟ ಆಗಬಹುದೇನೋ. ಸಾಫ್ಟ್ವೇರ್ ಅಪ್ಡೇಟ್ ನೀವು ನಂಬ್ಕೊಳಕ್ಕೆ ಹೋಗ್ಬಿಡಿ, ಇವರು ಸಾಫ್ಟ್ವೇರ್ ಅಪ್ಡೇಟ್ನ ಕೊಡ್ತಾರೆ ಅಂತ. ಕೊಟ್ಟರು ಕೊಡ್ಬೋದು, ಕೊಡೋದೇನೋ ಇರಬಹುದು. ಹೇಳ್ತಾರೆ ಒಂದು ವರ್ಷ ಅಪ್ಡೇಟ್ ಕೊಡ್ತಾರೆ ಅಂತ, ನನಗೇನೋ ಡೌಟ್ ಇದೆ. ತರ್ಟೀನ್ ಬಂದರೆ ಬರ್ಬೋದು ನಂಗೆ ಅನ್ನಿಸ್ತಂಗೆ. ಆ್ಯಂಡ್ರಾಯ್ಡ್ ಟ್ವೆಲ್ವ್ ಇದೆ, ಸ್ವಲ್ಪ ಹಳೇದಾಯಿತು. ತರ್ಟೀನ್ ಬಂದರೆ ನಂಗೆ ಅನ್ನಿಸ್ತಂಗೆ ದೊಡ್ಡ ವಿಷಯ ಅಂತ ಕಾಣುತ್ತೆ, ಕಾದು ನೋಡೋಣ. ಇನ್ನು ಕನೆಕ್ಟಿವಿಟಿ ಬಗ್ಗೆ ಮಾತನಾಡಬೇಕಂತ ಅಂದರೆ ಈ ಫೋನಲ್ಲಿ ಡ್ಯೂಯಲ್ ಬ್ಯಾಂಡ್ ವೈಫೈ ಸಪೋರ್ಟ್ ಇದೆ ಮತ್ತು ಬ್ಲೂಟೂತ್ ಐದು ಪಾಯಿಂಟ್ ಸೊನ್ನೆ ಕೂಡ ಇರುವಂಥದ್ದು. ಇದು ಫೋರ್ ಜಿ ಸ್ಮಾರ್ಟ್ಫೋನು, ಯಾವುದೇ ಕ್ಯಾರಿಯರ್ ಅಗ್ರಿಗೇಷನ್ ನಿಮಗೆ ಸಿಗ್ತಾ ಇಲ್ಲ. ಆಲ್ಮೋಸ್ಟ್ ಅವಶ್ಯಕತೆ ಇರುವಂಥ ಎಲ್ಲ ಸೆನ್ಸಾರ್ಸ್ನ ಆ್ಯಡ್ ಮಾಡಿದ್ದಾರೆ. ನೀವಾಗಾದರೆ ಕೇಳ್ಬೋದು ಈ ಸ್ಮಾರ್ಟ್ಫೋನ್ನ ಈ ಪ್ರೈಸ್ ರೇಂಜಿಗೆ ಒಂಬತ್ತು ಸಾವಿರ ರೂಪಾಯಿ ಪರ್ಚೇಸ್ ಮಾಡ್ಬೋದಾ ಅಂತ. ನಂಗನ್ನಿಸ್ದಂಗೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಒಂಬತ್ತು ಸಾವಿರ ರೂಪಾಯಿಗೆ ಸ್ಪೆಸಿಫಿಕೇಷನ್ ಬೆಂಕಿ ಇದೆ ಅಂತ ಅನ್ನಿಸ್ತು. ಒಂಬತ್ತು ಸಾವಿರ ರೂಪಾಯಿಗೆ ಒಂದು ಒಳ್ಳೆಯ ಬಿಲ್ಡು, ನೈಂಟಿ ಹರ್ಟ್ಸ್ನ ರಿಫ್ರೆಶ್ ರೇಟನ್ನು ಹೊಂದಿರುವಂಥ ಡಿಸ್ಪ್ಲೇ, ಆದರೆ ಎಚ್ ಡಿ ಪ್ಲಸ್ ಒಪ್ಕೋತೀನಿ, ಮತ್ತು ಎಂಟು ಜಿ ಬಿ ರ್ಯಾಮು, ನೂರ ಇಪ್ಪತ್ತೆಂಟು G B storage, crazy. Processor ಪರವಾಗಿಲ್ಲ, ಬೆಂಕಿನಲ್ಲ ಪರವಾಗಿಲ್ಲ. ಕ್ಯಾಮ್ರಾ ಕೂಡ ಒಂದು ಲೆವೆಲಿಗೆ ಚೆನ್ನಾಗಿದೆ. Security side mounted fingerprint sensor ಕೊಟ್ಟಿದ್ದಾರೆ, ಫೇಸ್ ಅನ್ಲಾಕ್ಸ್ ಇದೆ, ಬ್ಯಾಟ್ರಿ ಐದು ಸಾವಿರ ಸ್ಟ್ಯಾಂಡರ್ಡು. ಫೀಚರ್ಸ್ ಎಲ್ಲ ನಂಗೆ ಅನಿಸ್ದಂಗೆ ಸ್ಪೆಸಿಫಿಕೇಷನ್ ಎಲ್ಲ ಸಖತ್ತಾಗಿದೆ ಒಂಬತ್ತು ಸಾವಿರ ರೂಪಾಯಿಗೆ. ಆದರೆ ಸದ್ಯಕ್ಕೆ ಒಂಬತ್ತು ಸಾವಿರ ಇದೆ, ಆಮೇಲೆ ಬೆಲೆ ಜಾಸ್ತಿ ಆದರೂ ಆಗ್ಬೋದು. ಸೊ ಒಂಬತ್ತು ಸಾವಿರ ರೂಪಾಯಿಗೆ ಒಂದು ವ್ಯಾಲ್ಯೂ ಫಾರ್ ಮನಿ ಫೋನ್ ಆದರೂ ಆಗಬಹುದು. ಸ್ಪೆಕ್ ನೋಡ್ಕೊಂಡು ಮಾತ್ರ ನಾನು ಜಡ್ಜ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಸ್ಮಾರ್ಟ್ಫೋನ್ ಬಗ್ಗೆ ಏನನ್ಸುತ್ತೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ತಿಳಿಸ್ಬೋದು. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ನಮ್ಮ tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.